ವೀಕ್ಷಕರೇ, ನಂಬರ್ ಪ್ಲೇಟ್ ಸಮಸ್ಯೆ ನಿಮಗೆ ಗೊತ್ತಾ? ಎಚ್ ಎಸ್ ಆರ್ ಪಿ ಅಥವಾ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಗೊತ್ತಿರಲಿ, ಈ ನಂಬರ್ ಪ್ಲೇಟ್ ಅಳವಡಿಕೆಗೆ ಇನ್ನೂ ಮೂರು ತಿಂಗಳ ಸಮಯ ಸಿಕ್ಕಿದೆ. ಹಾಗಂತ ಇನ್ನೂ ಟೈಮ್ ಇದೆ ಹೇಳ್ಕೊಂಡು ಕೈ ಕೊಟ್ಟು ಕುಳಿತುಕೊಳ್ಬೇಡಿ. ಸಮಯ ಇದ್ದಾಗ ಕೆಲಸ ಮುಗಿಸ್ಕೊಂಡ್ಬಿಡಿ. ಪೊಲೀಸ್ ಚೆಕಿಂಗ್ ಈಗಾಗಲೇ ಆರಂಭವಾಗ್ಬಿಟ್ಟಿದೆ. ವಾಹನಗಳಿಗೆ H S R P number ಪ್ಲೇಟ್ಗಳನ್ನು ಅಳವಡಿಸಲು ನೀಡಿರುವ ಡೆಡ್ ಲೈನ್ ಅನ್ನ ರಾಜ್ಯ ಸರ್ಕಾರ ಮತ್ತೆ ವಿಸ್ತರಿಸಿದೆ. ಇನ್ನೂ ಒಂದು ಕೋಟಿಗೂ ಅಧಿಕ ವಾಹನಗಳಿಗೆ ಎಚ್ ಎಸ್ ಆರ್ ಪಿ ಅಳವಡಿಸಬೇಕಾಗಿರುವ ಕಾರಣ ಮೇ ಮೂವತ್ತೊಂದರವರೆಗೆ H S R P number plate ಅಳವಡಿಕೆಗೆ ಗಡುವನ್ನು ವಿಸ್ತರಣೆ ಮಾಡಿ ರಾಜ್ಯ ಸಾರಿಗೆ ಇಲಾಖೆ ಅಧಿಕೃತ ಆದೇಶ ಹೊರಡಿಸಿದೆ. ರಾಜ್ಯ ಸರ್ಕಾರ ಗಡುವು ವಿಸ್ತರಿಸಿರುವ ಹಿನ್ನೆಲೆಯಲ್ಲಿ ವಾಹನ ಸವಾರರು H S R P number plate ಅಳವಡಿಸಲು ನಾ ಮುಂದು ತಾ ಮುಂದು ಅಂತ ಇದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡವರು ನಕಲಿ ಕ್ಯೂ ಆರ್ ಕೋಡ್ ಲಿಂಕ್ಗಳನ್ನ ಆನ್ಲೈನ್ನಲ್ಲಿ ಹಾಕಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಹೀಗಾಗಿ H S R P number plate book ಮಾಡುವ ಮುನ್ನ ಎಚ್ಚರ ಇರಲಿ. ಕೆಲವು ಕಿಡಿಗೇಡಿಗಳು ಎಚ್ ಎಸ್ ಆರ್ ಪಿ ಹೆಸರಿನಲ್ಲಿ ನಕಲಿ ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡಿ ಜನರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಜನರು ಸಾಕಷ್ಟು ಹಣ ಕಳೆದುಕೊಂಡಿದ್ದಾರೆ. ಈ ಸೈಟ್ಗಳು ನಿಜವಾದ ಸೈಟ್ನಂತೆ ಕಾಣಿಸುತ್ತೆ. ಹೀಗಾಗಿ ಸಾರ್ವಜನಿಕರು ಸರ್ಕಾರದ ಅಧಿಕೃತ ಸೈಟ್ಗೆ ಭೇಟಿ ನೀಡಿ H S R P number ಪ್ಲೇಟ್ಗೆ ಪಡೆಯಬೇಕಾಗಿದೆ. ನಕಲಿ WEBSITE ಹಾಗೂ ನಕಲಿ ಕ್ಯೂ ಆರ್ ಕೋಡ್ಗಳು ಹೆಚ್ಚಾಗ್ತಾ ಇವೆ. ಹೀಗಾಗಿ ವಾಹನ ಸವಾರರು ತಾಳ್ಮೆಯಿಂದ ಪರೀಕ್ಷಿಸಿ H S R P number ಪ್ಲೇಟ್ಗಳನ್ನ book ಮಾಡಬೇಕಾಗಿದೆ ಹಾಗೂ ಎಚ್ ಎಸ್ ಆರ್ ಪಿ ಪಡೆಯುವ ವಿಧಾನಗಳನ್ನ ಸರಿಯಾಗಿ ತಿಳಿದುಕೊಳ್ಬೇಕಾಗಿದೆ. ಇನ್ನು H S R P number ಪ್ಲೇಟ್ಗಳನ್ನ ಅಳವಡಿಸಲು ದ್ವಿಚಕ್ರ ವಾಹನಗಳಿಗೆ ನಂಬರ್ ಪ್ಲೇಟ್ ದರ ನಾನೂರರಿಂದ ಆರುನೂರರವರೆಗೆ ಇದೆ. ಅದೇ ರೀತಿ ನಾಲ್ಕು ಚಕ್ರದ ವಾಹನಗಳಿಗೆ ಜೋಡಿ H S R P number plate ಶುಲ್ಕ ಆರುನೂರ ಐವತ್ತು ರೂಪಾಯಿನಿಂದ ಎಂಟುನೂರು ರೂಪಾಯಿವರೆಗೂ ಇರಲಿದೆ. ಹೀಗಾಗಿ ವಾಹನ ಸವಾರರು ಮೋಸ ಹೋಗದೆ ಎಚ್ಚರ ವಹಿಸಬೇಕಾಗಿದೆ. ಇಂತಹ ಸಮಯದಲ್ಲಿಯೂ ಎಚ್ ಎಸ್ ಆರ್ ಪಿ ಅಥವಾ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ಏನೆಂದು ಗೊತ್ತಿಲ್ಲದವರು ಇದ್ದೇ ಇದ್ದಾರೆ. ಅವರಿಗಾಗಿ ಹೇಳ್ತಿದ್ದೇವೆ. ಸಿಂಪಲ್ ಆಗಿ ಹೇಳೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಏಪ್ರಿಲ್ಗಿಂತ ಮುಂಚಿತವಾಗಿ ಖರೀದಿ ಮಾಡಿರುವ ನಿಮ್ಮಲ್ಲಿರುವ ಟೂ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಬಸ್, ಲಾರಿ, ಟ್ರ್ಯಾಕ್ಟರ್, ಟ್ರೈಲರ್ ಯಾವುದೇ ಗಾಡಿಗಳಿರಲಿ, ಅವುಗಳೆಲ್ಲದಕ್ಕೂ ಕಡ್ಡಾಯವಾಗಿ ಇದು ಅನ್ವಯ. ಹಾಗಾಗಿ ವಿವರವನ್ನ, ಮಾಹಿತಿಯನ್ನ ಕೊಡ್ತೇನೆ, ಕೇಳಿ. ಈ ಕಾರ್ಯಕ್ರಮವನ್ನ ನೋಡ್ತಲೇ ನಿಮ್ಮ ಮೊಬೈಲ್ನಿಂದ ಅಥವಾ ಕಂಪ್ಯೂಟರ್ನಿಂದ ಅಥವಾ ಲ್ಯಾಪ್ಟಾಪ್ನಿಂದ ಆನ್ಲೈನ್ ಮುಖಾಂತರವೇ ರಿಜಿಸ್ಟ್ರೇಷನ್ ಮಾಡಿ ನಂಬರ್ ಪ್ಲೇಟ್ ಆರ್ಡರ್ ಮಾಡಬಹುದಾಗಿದೆ. ಆರ್ಡರ್ ಮಾಡಿದ ತಕ್ಷಣವೇ ಇದು ಬರೋದಿಲ್ಲ. ಹಾಗಾದ್ರೆ ಯಾರು ಮಾಡ್ತಾರೆ ಇದೆಲ್ಲ ರಾಮಾಯಣ ಅಂತ ಗೊಣಗಿದ್ರೆ ಅಂತಿಮ ಗಡುವು ಮೇ ನಂತರ ನಿಮ್ಮ ಗಾಡಿ ರೋಡಿಗೇನಾದ್ರೂ ಇಳಿದ್ರೆ ದೊಡ್ಡ ಮೊತ್ತದ ಫೈನ್ ಕಟ್ಟಬೇಕಾದೀತು. ಆದಾಗ್ಯೂ ನನ್ನ ಹತ್ರ ದುಡ್ಡಿದೆ ಅಂತ ರೋಡಿಗೆ ಗಾಡಿ ಇಳಿಸಿದ್ರೆ ಗಾಡಿ ಸೀಸ್ ಆಗುತ್ತೆ, ಎಚ್ಚರ.
ಯಾಕೆ ಇದನ್ನು ಮಾಡಬೇಕು, ಏನಿದರ ಅಗತ್ಯ ಅಂತ ಕೇಳಿದ್ರೆ, ರೋಡ್ ಆಕ್ಸಿಡೆಂಟ್, ಕ್ರೈಮ್ಗಳು, ಕಿಡ್ನಾಪಿಂಗ್ ಅಥವಾ ಯಾವುದೋ ಗಾಡಿಯನ್ನ ಯೂಸ್ ಮಾಡಿ ಕೊಲೆ ಮಾಡೋದು, ದರೋಡೆ ಮಾಡೋದು, ಕಳ್ತನ ಮಾಡೋದು, ಇನ್ನೂ ಹತ್ತು ಹಲವು ಕ್ರೈಮ್ಗಳು ದಿನನಿತ್ಯ ನಡೀತಾ ಇದೆ. ಇನ್ನು ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಎಸ್ಕೇಪ್ ಆಗುವವರಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಇದು ಸುಲಭವಾಗುತ್ತೆ. ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಗಾಡಿಗಳು ಎರಡ್ ಸಾವಿರದ ಹತ್ತೊಂಬತ್ತರ ಮುಂಚೆ ನೋಂದಣಿಯಾದವುಗಳಿಗೆ H S R P number plate ಅಗತ್ಯವಾಗಿ ಬೇಕಿದೆ. ಮಂಗಳೂರು, ಬೆಂಗಳೂರು, ಹುಬ್ಬಳ್ಳಿ ಮಾತ್ರ ಈ ನಂಬರ್ ಪ್ಲೇಟ್ ಅಳವಡಿಕೆಯಲ್ಲಿ ಮುಂದೆ ಇದೆ ಅನ್ನೋ ಮಾಹಿತಿ ಬಂದಿದೆ. ಹಾಗಾದ್ರೆ ಹಂತ ಹಂತವಾಗಿ H S R P process ನೋಡೋಣ. ಎಚ್ ಎಸ್ ಆರ್ ಪಿ ನೋಂದಣಿಗೆ ತೊಡಕಾಗುವ ಅಂಶಗಳು ಯಾವುದನ್ನೆಲ್ಲ ನಾವು ಮೊದಲು ಗಮನಿಸಬೇಕಾದದ್ದು. ನಿಮ್ಮ ಗಾಡಿಗೆ ಇನ್ಸೂರೆನ್ಸ್ ಕಟ್ಟದಿದ್ರೆ, ಅಥವಾ ಮೋಟಾರ್ ಕಾಯ್ದೆ ಉಲ್ಲಂಘನೆ ಮಾಡಿ ದಂಡ ಕಟ್ಟದಿದ್ರೆ, ಅಥವಾ ವಾಹನದ ಫಿಟ್ನೆಸ್ ಸರ್ಟಿಫಿಕೇಟ್ ಎಫ್ ಸಿ ಅಂತ ಅದು ಅಪ್ಲೋಡ್ ಆಗದಿದ್ರೆ, ಅಥವಾ ಕದ್ದ ವಾಹನಗಳಿಗೆ ಕೂಡ ನೋಂದಣಿ ಆಗಲ್ಲ. ಇವುಗಳಿಗೆ ಪರಿಹಾರ ಏನು ಅಂತ ಕೇಳಿದ್ರೆ, ಹತ್ತಿರದ ಕಾರ್ ಡೀಲರ್ಸ್ಗಳ ಹತ್ರ ಹೋಗಿ ಅಥವಾ ಪೊಲೀಸ್ ಸ್ಟೇಷನ್ಗಳಲ್ಲಿ, ಇನ್ನು ಆರ್ ಟಿ ಒಗಳಲ್ಲಿ ಹೋಗಿ ನಿಮ್ಮ ಸಮಸ್ಯೆಗಳನ್ನ ನಿವಾರಿಸ್ಕೊಳ್ಬೋದು. ಎಲ್ಲವೂ ಸರಿ ಇದೆ, ಡಾಕ್ಯುಮೆಂಟ್ ಸರಿ ಇದೆ ಅಂತಾದ್ರೆ ಹತ್ತೇ ನಿಮಿಷದಲ್ಲಿ ನಿಮ್ಮ ಕೈಯಲ್ಲಿ ಫೋನ್ ಅಥವಾ ಕಂಪ್ಯೂಟರ್ ಇದ್ರೆ ಕೆಲಸ ಆಗೋಗುತ್ತೆ. ಜೊತೆಗೆ ವಾಹನದ ಆರ್ ಸಿ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಂತಾರಲ್ಲ, ಅದು ನಿಮ್ಮಲ್ಲಿ ಇರಬೇಕು. ಅಲ್ಲಿ ಗಾಡಿ registered number, engine number, chassis number ಎಲ್ಲ ಇರುತ್ತೆ. ಹಾಗೇನೆ ಒಂದು ಫೋನ್ ನಂಬರ್ ಇರಬೇಕು, ಯಾಕೆಂದ್ರೆ ಅದಕ್ಕೆ ಒ ಟಿ ಪಿ ಬರೋದ್ರಿಂದ ಅದನ್ನೇ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಇಂಟರ್ನೆಟ್ ವ್ಯವಸ್ಥೆ ಕರೆಕ್ಟ್ ಇದ್ರೆ ಆನ್ಲೈನ್ ಪೇಮೆಂಟ್ ಆದ್ರಿಂದ ಯಾವುದಾದ್ರೂ ಒಂದು ಫೋನ್ನಲ್ಲಿ ಅಥವಾ ನೀವು ಯೂಸ್ ಮಾಡುವ ಫೋನ್ನಲ್ಲಿ ಬ್ಯಾಂಕ್ ಅಕೌಂಟ್ ಫೋನ್ಗೆ ಕನೆಕ್ಟ್ ಆಗಿರಬೇಕು. GPay, PhonePe, U P I I D ಯಾವುದಾದ್ರೂ ಒಂದು ಆನ್ಲೈನ್ ಪೇಮೆಂಟ್ಗೆ ರೆಡಿ ಇರಬೇಕು. ಅದಕ್ಕಂತಲೇ ಅಧಿಕೃತ WEBSITE ಇದೆ, ಅದಕ್ಕೆ ನಾವು ಲಾಗಿನ್ ಮಾಡಬೇಕು. H T T P S colon double slash transport dot Karnataka dot government in ಅಥವಾ W W W dot S I A M dot ಇನ್ಗೆ ಭೇಟಿ ಕೊಡಿ. ಎಲ್ಲವೂ ಸ್ಮಾಲ್ ಲೆಟರ್ ಟೈಪ್ ಮಾಡಿ. ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ book H S R P ಅಂತ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮುಂದೆ ಏನೆಲ್ಲ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ ಅದನ್ನ ಒಂದೊಂದಾಗೆ ಫಿಲ್ ಮಾಡ್ತಾ ಹೋಗಿ. ಎಲ್ಲ ಪ್ರೊಸೆಸ್ ಆದ್ಮೇಲೆ, ಪೇಮೆಂಟ್ ಆದ್ಮೇಲೆ ಅದರ ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಂಡ್ರೆ ನೀವು ಎಚ್ ಎಸ್ ಆರ್ ಪಿ ಅಳವಡಿಕೆ ಆಗುವ ಮುಂಚೆ ನಿಮ್ಮ ಗಾಡಿ ರೋಡಿಗೆ ಇಳಿದ್ರೆ ಯಾರಾದರೂ ದಂಡ ಕಟ್ಟಲು ಹೇಳಿದ್ರೆ ನೀವು ಆ ಸ್ಕ್ರೀನ್ ಶಾಟ್ ಅನ್ನ ತೋರಿಸಿದ್ರೆ ಫೈನ್ ಕಟ್ಟುವ ಅಗತ್ಯ ಇಲ್ಲ. ಯಾಕೆಂದ್ರೆ ಇದಾಗಲೇ ಹೇಳಿದ ಹಾಗೆ ಕೆಲವೊಮ್ಮೆ ನಂಬರ್ ಪ್ಲೇಟ್ ಸಿಗಲು ಎರಡರಿಂದ ಮೂರು ತಿಂಗಳಾದರೂ ಆಗಬಹುದು. ಇಷ್ಟಾದ್ರೂ ನಿಮ್ಗೆ ಈ ಪ್ರೊಸೆಸ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಆದ್ರೆ ಹತ್ತಿರದ ಸೈಬರ್ ಸೆಂಟರ್ಗೆ ಹೋದ್ರೆ ಮಾಡಿಕೊಡ್ತಾರೆ. ಕೆಲವೊಂದು ತಾಂತ್ರಿಕ ತೊಂದರೆಗಳು ಇದ್ದಾವೆ, ಅವುಗಳನ್ನ ಆರ್ ಟಿ ಒ ಅಥವಾ ನಿಮ್ಮ ಹತ್ತಿರದ ಕಾರ್ ಡೀಲರ್ಸ್ ಹತ್ರ ಹೋದ್ರೆ ನಿಮ್ಗೆ ಪರಿಹಾರ ಸಿಗುತ್ತೆ.
ಈ H S R P aluminium ಲೋಹದಿಂದ ತಯಾರಿಸಲಾಗುತ್ತೆ. ಈಗಾಗಲೇ ಹೊಸ ವಾಹನಗಳಲ್ಲಿ ಈ ರೀತಿಯ ನಂಬರ್ ಪ್ಲೇಟ್ ಕಡ್ಡಾಯವಾಗಿ ಅಳವಡಿಸಲಾಗ್ತಿದೆ. ಈ ಪ್ಲೇಟ್ಗಳಲ್ಲಿ ನಂಬರ್ಗಳು ಉಬ್ಬಿಕೊಂಡಿರುವ ರೀತಿ ಅಚ್ಚಾಗಿರುತ್ತದೆ. ಈ ಪ್ಲೇಟನ್ನ ಮೇಲ್ಭಾಗದ ಎಡಬದಿಯಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರದ ಮುದ್ರೆಯನ್ನ ಕಾಣಬಹುದು. ಇಪ್ಪತ್ತು ಮಿಲಿಮೀಟರ್ ಉದ್ದ ಅಗಲದ ಈ ಮುದ್ರೆಯನ್ನ ಕ್ರೋಮಿಯಂ ಲೋಹ ಬಳಸಿ ತಯಾರಿಸಲಾಗಿರುತ್ತೆ. ಎಚ್ ಎಸ್ ಆರ್ ಪಿ ಅಳವಡಿಕೆಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಡೀಲರ್, ಸ್ಥಳ ಮತ್ತು ದಿನಾಂಕವನ್ನು ಆಯ್ಕೆ ಮಾಡಿ. ಎಚ್ ಎಸ್ ಆರ್ ಪಿ ಶುಲ್ಕವನ್ನ ಆನ್ಲೈನ್ನಲ್ಲಿ ಪಾವತಿಸಿ. ಶುಲ್ಕ ಪಾವತಿಯನ್ನ ನಗದು ರೂಪದಲ್ಲಿ ಮಾಡುವಂತಿಲ್ಲ. ಇನ್ನೂ ನೀವು ಗಮನಿಸಬೇಕಾದ ವಿಷಯ ಅಂದ್ರೆ H T T P S colon double slash transport dot Karnataka dot government in ಅಥವಾ W W W dot S I M dot in ಮೂಲಕ ಮಾತ್ರ ಎಚ್ ಎಸ್ ಆರ್ ಪಿ ಅಳವಡಿಕೆಗೆ ಕಾಯ್ದಿರಿಸಿಕೊಳ್ಳಿ. ಯಾವುದೇ ಥರದ ಮಾರುಕಟ್ಟೆ, ರಸ್ತೆ ಬದಿಯ ಮಾರಾಟಗಾರರಿಂದ ನಕಲಿ ಹಾಲೋಗ್ರಾಮ್ ಅಥವಾ I N D mark ಅಥವಾ ಇಂಡಿಯಾ ಎಂದು ಕೆತ್ತಲಾದ ಅಥವಾ ಕೆತ್ತಿದಂತಹ ಅನುಕರಣೆಯ ಎಚ್ ಎಸ್ ಆರ್ ಪಿ ಅಥವಾ ಒಂದೇ ರೀತಿಯ ಪ್ಲೇಟ್ಗಳು, ಸ್ಮಾರ್ಟ್ ನಂಬರ್ ಪ್ಲೇಟ್ಗಳನ್ನು ಅಳವಡಿಸುವಂತಿಲ್ಲ. ಅವುಗಳು ಎಚ್ ಎಸ್ ಆರ್ ಪಿ ಫಲಕಗಳಾಗಿರುವುದಿಲ್ಲ. ಎಚ್ ಎಸ್ ಆರ್ ಪಿ ಅಳವಡಿಸದ ಹೊರತು ವಾಹನ ಮಾಲೀಕತ್ವ ವರ್ಗಾವಣೆ ಇರ್ಬೋದು, ವಿಳಾಸ ಬದಲಾವಣೆ ಇರ್ಬೋದು, ಕಂತು ಕರಾರು, ನಮೂದು, ರದ್ದತಿ ಯಾವುದೇ ಸೇವೆಗಳನ್ನು ಅನುಮತಿಸುವುದಿಲ್ಲ. ಇದೊಂದು ಉತ್ತಮ ಮಾಹಿತಿ. ಇದರ ಪ್ರಯೋಜನವನ್ನ ಬಹಳಷ್ಟು ಜನರು ತಗೊಳ್ತೀರಿ ಅಂತ ಅನ್ಕೊಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮೊಂದಿಗಿದ್ದೀವಿ. ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.